ಸಭೆಗಳು ಸಮಾರಂಭಗಳು ಆಗಿದ್ದು, ಆ ಒಂದು ಸಭೆ ಸಮಾರಂಭದಲ್ಲಿ ಅಬ್ಬರದ ಭಾಷಣವನ್ನ ಮಾಡೋ ಮೂಲಕ ಮತಯಾಚನೆಯನ್ನ ಮಾಡಿದ್ರು ಕಾಂಗ್ರೆಸ್ನ ನಾಯಕರು. ಈಗ ರಾಷ್ಟ್ರೀಯ ಪಕ್ಷಗಳ ಅಬ್ಬರದ ಪ್ರಚಾರ ಇಷ್ಟರ ಮಟ್ಟಿಗಿದ್ರೆ ಜೆಡಿಎಸ್ ಕೂಡ ಕೈಕಟ್ಟಿ ಕುಳಿತಿರ್ಲಿಲ್ಲ. ಜೆಡಿಎಸ್ ನಿಂದ ಇನ್ಫ್ಯಾಕ್ಟ್ ಎರಡೂ ರಾಷ್ಟ್ರೀಯ ಪಕ್ಷಗಳಿಗೆ ಕಂಪೇರ್ ಮಾಡಿದ್ರೆ ಬಹಳಷ್ಟು ಬೇಗನೆ ಈ ಕ್ಯಾಂಪೇನಿಂಗ್ ಅಥವಾ ಚುನಾವಣಾ ಪ್ರಚಾರ ಪ್ರಾರಂಭ ಆಗಿತ್ತು ಅನ್ನೋ ಮಾತು ಕೂಡ ರಾಜಕೀಯ ವಲಯದಲ್ಲಿ ಪ್ರಸ್ತಾಪ ಆಗಿದೆ. ಹಾಗಾದ್ರೆ ಜೆಡಿಎಸ್ ನಿಂದ ಯಾವ ರೀತಿ ಇತ್ತು ಈ ಪ್ರಚಾರದ ಆರ್ಭಟ ಗಮನಿಸ್ತಾ ಹೋಗೋಣ. ಜೆಡಿಎಸ್ ನಲ್ಲಿ ಕ್ಯಾಂಪೇನ್ಗೆ ಅಂತ ಹೇಳಿ ಗ್ರೌಂಡ್ಗೆ ಇಳಿದ ಒಟ್ಟು ನಾಯಕರ ಸಂಖ್ಯೆ ಇಪ್ಪತ್ತಕ್ಕೂ ಅಧಿಕ. ಇನ್ಫ್ಯಾಕ್ಟ್ ಇದು ಜೆಡಿಎಸ್ ನ ಮೂಲಗಳೇ ನೀಡಿರುವ ಮಾಹಿತಿ ಆಗಿರೋದ್ರಿಂದ ಇಪ್ಪತ್ತಕ್ಕೂ ಅಧಿಕ ನಾಯಕರು ಚುನಾವಣಾ ಕಣದಲ್ಲಿ ಹಗಲು ರಾತ್ರಿ ಓಡಾಡಿ ಪಕ್ಷ ಸಂಘಟನೆ ಜೊತೆಗೆ ಪಕ್ಷದ ಪರವಾಗಿ ಮತಗಳು ಹರಿದು ಬರುವಂತೆ ಪ್ರಯತ್ನವನ್ನ ಮಾಡಿದ್ದಾರೆ. ಇನ್ನು ಜೆಡಿಎಸ್ ನಿಂದ ಮತ ಗಳಿಕೆಗೋಸ್ಕರ ಆಯೋಜನೆಗೊಂಡ ಕಾರ್ಯಕ್ರಮಗಳ ಸಂಖ್ಯೆ ಮುನ್ನೂರಕ್ಕೂ ಅಧಿಕ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಇನ್ನು ಸಾರ್ವಜನಿಕ ಸಭೆಗಳು ನೂರ ಹತ್ತಕ್ಕೂ ಅಧಿಕ ಸಾರ್ವಜನಿಕ ಸಭೆಗಳನ್ನ ಆಯೋಜಿಸಿ ಆಯಾ ಕ್ಷೇತ್ರ ವ್ಯಾಪ್ತಿಯ ಅಭ್ಯರ್ಥಿಗಳನ್ನ ಕೂಡ ಪಕ್ಕದಲ್ಲಿ ನಿಲ್ಲಿಸಿಕೊಂಡು ಕೆಲವೊಂದಷ್ಟು ಭಾಗದಲ್ಲಿ ದೇವೇಗೌಡರು, ಮತ್ತೊಂದಷ್ಟು ಭಾಗದಲ್ಲಿ ಕುಮಾರಸ್ವಾಮಿ, ಹಾಗೆ ಸ್ಥಳೀಯವಾಗಿ ಲೆಕ್ಕಾಚಾರ ಹಾಕೋದಾದ್ರೆ ರೇವಣ್ಣ ಅವರ ನೇತೃತ್ವದಲ್ಲೂ ಕೂಡ ಸಾರ್ವಜನಿಕ ಸಭೆಗಳನ್ನ ಆಯೋಜಿಸಲಾಗಿತ್ತು. ಆ ಸಾರ್ವಜನಿಕ ಸಭೆಗಳ ಸಂಖ್ಯೆ ನೂರ ಹತ್ತಕ್ಕೂ ಅಧಿಕ. ಇನ್ನು ರೋಡ್ ಶೋಗಳ ಬಗ್ಗೆ ನಾವು ಲೆಕ್ಕ ಹಾಕೋದಾದ್ರೆ ಒಟ್ಟು ಇನ್ನೂರಕ್ಕೂ ಅಧಿಕ ರೋಡ್ ಶೋಗಳನ್ನ ಜೆಡಿಎಸ್ ಪಕ್ಷ ಮಾಡಿದೆ ಅನ್ನೋ ಲೆಕ್ಕ ಸಿಗ್ತಾ ಇದೆ. ಇನ್ನು ಸಮಾವೇಶಗಳನ್ನ ಕೂಡ ಆಯೋಜನೆ ಮಾಡಿ ಜನರನ್ನ ಕ್ರೋಢೀಕರಿಸಿ ಹೀಗೆ ಜೆಡಿಎಸ್ ಇನ್ ಕೇಸ್ ಅಧಿಕಾರಕ್ಕೆ ಬಂದ್ರೆ ಈ ಎಲ್ಲಾ ಯೋಜನೆಗಳನ್ನ ಜಾರಿಗೆ ತರ್ತೀವಿ ಅನ್ನೋ ಭರವಸೆಯ ಮಾತುಗಳನ್ನ ವ್ಯಕ್ತಪಡಿಸಿದ್ದು ನೂರಕ್ಕೂ ಅಧಿಕ ವೇದಿಕೆಯಲ್ಲಿ. ಇನ್ನು ರಾಜ್ಯ ಪ್ರವಾಸದ ಕಿಲೋಮೀಟರ್ನ ಲೆಕ್ಕ ಕೂಡ ಪಕ್ಷ ಹೊರಹಾಕಿದೆ. ರಾಜ್ಯ ಪ್ರವಾಸದ ಭಾಗವಾಗಿ ಸಂಚರಿಸಿರುವುದು ಬರೋಬ್ಬರಿ ಹನ್ನೆರಡು ಸಾವಿರ ಕಿಲೋಮೀಟರ್ ಅಂತರವನ್ನ. ಇನ್ನು ಈ ಒಂದು ಹನ್ನೆರಡು ಸಾವಿರ ಕಿಲೋಮೀಟರ್ ಉದ್ದದ ಮಾರ್ಗದಲ್ಲಿ ಸಂಪರ್ಕಕ್ಕೆ ಬಂದ ಗ್ರಾಮಗಳ ಸಂಖ್ಯೆ ಎಂಟು ಸಾವಿರಕ್ಕೂ ಅಧಿಕ. ಒಟ್ಟು ನೂರ ಎರಡು ದಿನಗಳ ಭರ್ಜರಿ ಮತಭೇಟಿಯನ್ನ ನಡೆಸಿದ್ದಾರೆ ಜೆಡಿಎಸ್ನ ನಾಯಕರು. ಇದು ಅಂಕಿ ಸಂಖ್ಯೆಯಾದ್ರೆ ಜೆಡಿಎಸ್ನ ಪ್ರಚಾರದ ಭಾಗವಾಗಿ ಆದ ಮತ್ತೊಂದಷ್ಟು ಕಾರ್ಯಕ್ರಮಗಳು ಯಾವ್ದ್ಯಾವ್ದು ಗಮನಿಸ್ತಾ ಹೋಗೋಣ. ಜನತಾ ಪರ್ವ ಒನ್ ಪಾಯಿಂಟ್ ಓ ಅನ್ನೋ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಒಂದು ವರ್ಷಕ್ಕೂ ಹಿಂದೆನೇನೆ ಪಕ್ಷದ ಪರವಾಗಿ ಒಂದು ಮೋಡನ್ನ ಅಥವಾ ಒಂದು ವೇವ್ ಅನ್ನ ಕ್ರಿಯೇಟ್ ಮಾಡೋ ಪ್ರಯತ್ನವನ್ನ ಕುಮಾರಸ್ವಾಮಿ ಅವರು ಮಾಡಿದ್ರು. ಅದಾದ ನಂತರದಲ್ಲಿ ಜನರಿಗೆ, ಅದರಲ್ಲೂ ರೈತಾಪಿ ವರ್ಗಕ್ಕೆ ಕನೆಕ್ಟ್ ಆಗುವ ದೃಷ್ಟಿಯಲ್ಲಿ ಜನತಾ ಜಲಧಾರೆ ಅನ್ನೋ ಕಾರ್ಯಕ್ರಮವನ್ನ ಕೂಡ ಮಾಡಿದ್ರು. ಇದರ ಭಾಗವಾಗಿ ಪಾದಯಾತ್ರೆಗಳನ್ನ ಕೂಡ ನಡೆಸಿದ್ರು ಕುಮಾರಸ್ವಾಮಿ. ಇದಾದ ನಂತರದಲ್ಲೇ ಪ್ರಾರಂಭವಾಗಿದ್ದು ಒಂದರ್ಥದಲ್ಲಿ ಐತಿಹಾಸಿಕ ಅಂತ ಕರೆಯಬಲ್ಲಂತಹ ಪಂಚರತ್ನ ಯಾತ್ರೆ. ಐದು ಪ್ರಮುಖ ಅಂಶಗಳನ್ನ ಇಟ್ಕೊಂಡು ಈ ಐದು ಅಂಶಗಳನ್ನ ಅಸ್ತಿತ್ವಕ್ಕೆ ತರಬೇಕು, ಜಾರಿಗೆ ತರಬೇಕು ಅಂತಂದ್ರೆ ಜೆಡಿಎಸ್ಗೆ ಮತ ನೀಡಿ ಅಂತ ಹೇಳಿ ತಮ್ಮ ಪಂಚರತ್ನ ರಥಯಾತ್ರೆ ಮೂಲಕ ಕುಮಾರಸ್ವಾಮಿ ಕೂಡ ಮತಭೇಟಿಯನ್ನ ಮುಂದುವರೆಸಿದ್ದಾರೆ. ಇದು ಮೂರೂ ಪಕ್ಷಗಳು ಈ ನಲವತ್ತಕ್ಕೂ ಅಧಿಕ ದಿನಗಳ ಅಂತರದಲ್ಲಿ ಮತದಾರರನ್ನ ಸೆಳಿಲಿಕ್ಕೆ ಮಾಡಿರುವ ಪ್ರಯತ್ನಗಳು. ಮತ್ತೊಂದ್ ಕಡೆ ಬಹಿರಂಗ ಪ್ರಚಾರಕ್ಕೆ ಕೊನೆ ದಿನ ಅಂತ ಕಾಂಗ್ರೆಸ್ ನಾಯಕರು ಅಬ್ಬರದ ಪ್ರಚಾರವನ್ನ ಮಾಡಿದ್ರು. ಖರ್ಗೆ ಭಾವುಕವಾಗಿ ಮತ ಕೇಳಿದ್ರು. ಇತ್ತ ಡಿಕೆ ಬ್ರದರ್ಸ್ ಸ್ವಕ್ಷೇತ್ರದಲ್ಲಿ ಅಬ್ಬರದ ಪ್ರಚಾರವನ್ನ ಮುಂದುವರೆಸಿದ್ರು.
ವಿಪಕ್ಷ ನಾಯಕ ಸಿದ್ದರಾಮಯ್ಯ ಇಂದು ಗುಂಡ್ಲುಪೇಟೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗಣೇಶ್ ಪ್ರಸಾದ್ ಪರ ಪ್ರಚಾರ ಮಾಡಿ ಮತಯಾಚಿಸಿದ್ರು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕಲಬುರಗಿ ಉತ್ತರ ದಕ್ಷಿಣ ಕ್ಷೇತ್ರದಲ್ಲಿ ಸಮಾವೇಶ ನಡೆಸಿದ್ರು. ಭಾವುಕ ಭಾಷಣ ಮಾಡಿ ಮತಯಾಚನೆ ನಡೆಸಿದ್ರು. ರಾಮನಗರ ಕಾಂಗ್ರೆಸ್ ಅಭ್ಯರ್ಥಿ ಇಕ್ಬಾಲ್ ಹುಸೇನ್ ಪರ ಡಿಕೆ ಬ್ರದರ್ಸ್ ಅಬ್ಬರದ ಪ್ರಚಾರ ನಡೆಸಿದ್ರು. ಅಭಿಮಾನಿಗಳು ಡಿಕೆಶಿಗೆ ಸೇಬಿನ ಹಾರ ಹಾಕಿದ್ರು. ಬಳಿಕ ಸ್ವಕ್ಷೇತ್ರ ಕನಕಪುರದಲ್ಲಿ ಡಿಕೆ ಶಿವಕುಮಾರ್ ಅಂತಿಮವಾಗಿ ಬಹಿರಂಗ ಸಮಾವೇಶದಲ್ಲಿ ಅಬ್ಬರಿಸಿದ್ರು.
ಬಹಿರಂಗ ಪ್ರಚಾರದ ಕೊನೆಯ ದಿನವನ್ನ ದೇವೇಗೌಡರು, ಕುಮಾರಸ್ವಾಮಿ ಅವರು ನಿಖಿಲ್ಗೆ ಮೀಸಲಿಟ್ಟಿದ್ರು. ಮೊಮ್ಮಗನನ್ನ ಗೆಲ್ಸಿ ಅಂತ ಗೌಡ್ರು ಕೇಳಿದ್ರೆ ಕುಮಾರಣ್ಣ ಮಾತ್ರ ಪರೋಕ್ಷವಾಗಿ ರೇವಣ್ಣ ವಿರುದ್ಧ ಕಿಡಿಕಾರಿದ್ರು.
ಟಾರ್ಗೆಟ್ ಒನ್ ಟ್ವೆಂಟಿ ತ್ರೀ ಅಂತ ದಳಪತಿಗಳು ಅಬ್ಬರದ ಪ್ರಚಾರ ಮಾಡಿದ್ರು. ದೇವೇಗೌಡರು ತಮ್ಮ ಮೊಮ್ಮಗ ನಿಖಿಲ್ ಕುಮಾರಸ್ವಾಮಿ ಪರ ರಾಮನಗರದಲ್ಲಿ ಮತಯಾಚನೆ ಮಾಡಿದ್ರು. ನಿಖಿಲ್ನನ್ನ ಗೆಲ್ಲಿಸೋ ಹೊಣೆ ನಿಮ್ಮದು ಅಂತ ಭಾವುಕ ಭಾಷಣ ಮಾಡಿದ್ರು. ಮಗ ನಿಖಿಲ್ ಪರ ಎಚ್ ಡಿ ಕುಮಾರಸ್ವಾಮಿಯೂ ಪ್ರಚಾರ ಮಾಡಿದ್ರು. ನಿಖಿಲ್ ರಾಮನಗರದಲ್ಲಿ ಸ್ಪರ್ಧಿಸಿದ್ರಿಂದ ಬೇರೆಯವರು ಪ್ರಚಾರಕ್ಕೆ ಸಿಗಲಿಲ್ಲ ಅಂತ ರೇವಣ್ಣಗೆ ಪರೋಕ್ಷ ಟಾಂಗ್ ಕೊಟ್ರು. ಸಕಲೇಶಪುರ ಬಿಜೆಪಿ ಟಿಕೆಟ್ ವಂಚಿತ ನಾರ್ವೆ ಸೋಮಶೇಖರ್ ಜೆಡಿಎಸ್ ಅಭ್ಯರ್ಥಿ ಎಚ್ ಕೆ ಕುಮಾರಸ್ವಾಮಿ ಪರ ಪ್ರಚಾರ ಮಾಡಿದ್ರು. ರೋಡ್ ಶೋ, ಬೈಕ್ ರ್ಯಾಲಿ ನಡೆಸಿ ಮತಯಾಚಿಸಿದ್ರು.
ಕರ್ನಾಟಕ ಚುನಾವಣೆ ಮೇಲೆ ಯಾಕೋ ಮಳೆರಾಯ ಮುನಿಸ್ಕೊಂಡಿದ್ದಾನೆ ಅನ್ಸುತ್ತೆ. ಈ ವರ್ಷದ ಮೊದಲ ಚಂಡಮಾರುತ ಮೋಚ ಒಡಿಶಾಗೆ ಅಪ್ಪಳಿಸಲಿದೆ. ಪೂರ್ವದಲ್ಲಿ ಅಬ್ಬರಿಸ್ತಾ ಇರೋ ಮೋಚ ಚಂಡಮಾರುತದ ಹೊಡೆತ ಕರ್ನಾಟಕಕ್ಕೂ ಜೋರಾಗಿ ತಟ್ತಾ ಇದೆ. ಇವಿಎಂಗಳು ಮತ್ತು ವಿವಿಪ್ಯಾಟ್ ಯಂತ್ರಗಳ ರವಾನೆ ಸಂದರ್ಭದಲ್ಲಿ ಸಮಸ್ಯೆ ಎದುರಾಗುವ ಆತಂಕ ಶುರುವಾಗಿದೆ. ಇವತ್ತು ಇಡೀ ದಿನ ಮೋಡ ಕವಿದ ವಾತಾವರಣ, ಅಲ್ಲಲ್ಲಿ ಜೋರ್ ಮಳೆ ಕೂಡ ಆಗ್ತಾ ಇದೆ. ನಾಳೆ ಮತ್ತು ನಾಡಿದ್ದು ಮಳೆ ತೀವ್ರತೆ ಹೆಚ್ಚಾಗುತ್ತೆ ಅಂತ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನ ನೀಡುತ್ತದೆ. ಯಾವ್ಯಾವ ಭಾಗದಲ್ಲಿ? ಬೆಂಗಳೂರು, ಉಡುಪಿ, ರಾಯಚೂರು, ಯಾದಗಿರಿ, ಕಲಬುರಗಿ, ವಿಜಯಪುರ, ಬೀದರ್, ಕೊಪ್ಪಳ, ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಮುಂದಿನ ಮೂರು ದಿನ ಮಳೆಯಾಗಲಿದೆ ಅನ್ನೋ ಮುನ್ಸೂಚನೆಯನ್ನ ರವಾನೆ ಮಾಡಲಾಗಿದೆ. ಕೇವಲ ಇಷ್ಟು ಮಾತ್ರ ಅಲ್ಲ, ರಾಮನಗರ, ಹೊಸಕೋಟೆ, ಕನಕಪುರ, ರಾಯಚೂರು, ಕೃಷ್ಣರಾಜಸಾಗರ, ಹಾಸನ, ಚಾಮರಾಜನಗರ, ಬೀದರ್, ಮಂಡ್ಯ, ಮೈಸೂರು ಭಾಗದಲ್ಲೂ ಕೂಡ ಮಳೆ ಜಾಸ್ತಿ ಇರುತ್ತೆ ಅಂತಿದೆ ಹವಾಮಾನ ಇಲಾಖೆ. ಇನ್ನು ಕರಾವಳಿ ತೀರಗಳಲ್ಲಿ ಮೀನುಗಾರರು ಸಮುದ್ರಕ್ಕೆ ಇಳಿಯದಂತೆ ಎಚ್ಚರಿಕೆ ಕೊಡಲಾಗಿದ್ದು, ಯಾವುದೇ ಘಟನೆಗಳಾದ್ರೂ ಕೂಡ ಎದುರಿಸೋಕೆ ಸಿದ್ಧರಾಗಿರಿ ಅಂತ ಹವಾಮಾನ ಇಲಾಖೆ ವಾರ್ನಿಂಗ್ ಕೊಟ್ಟಿದೆ.